ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ, ಹಾಗೆ ಗಣಪತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಮಗೆ ಸದಾಕಾಲ ಲಕ್ಷ್ಮೀ ಸಾನ್ನಿಧ್ಯ ಮತ್ತು ಕುಬೇರನಂತೆ ನಮಗೆ ಹಣ ಯಾವಾಗಲೂ ಆಕರ್ಷಣೀಯವಾಗಿ ನಮ್ಮ ಜೊತೆ ಇರಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನೀವು ಕೂಡ ಇವತ್ತಿನ ದಿನ ನೀವು ಈ ಪುಟ್ಟ ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾರ್ಯಾರು ಗಣಪತಿ ವಿಗ್ರಹಗಳನ್ನ ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರೋ ಅವರು ಖಂಡಿತವಾಗ್ಲೂ ಇವತ್ತಿನ ದಿನ ಒಂದು ನಾಣ್ಯನ ತಗೊಂಡು, 5 ರೂಪಾಯಿ ನಾಣ್ಯ, ಅದು ತಾಮ್ರದ ನಾಣ್ಯನ ನೀವು ತಗೊಂಡು ಅದಕ್ಕೆ ನೀವು ಗಂಧಲೇಪನನ ಮಾಡಿ ಅದನ್ನು ನೀವು ಗಣೇಶನ ಹೊಟ್ಟೆಯ ಭಾಗ ಅಂದರೆ ಹೊಟ್ಟೆ ಇರುತ್ತಲ್ಲ, ಅಲ್ಲಿ ಒಕ್ಕಳದ ಭಾಗಕ್ಕೆ ನೀವು ಅಂಟಿಸಿದ್ದೇ ಆದರೆ ಅದನ್ನು ಅಂಟಿಸಿ ಇವತ್ತು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನಿಮಗೆ ಏನೇನು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ನೀವು ಹೇಳ್ಕೊಂಡು ಆ ನಾಣ್ಯನ ನೀವು ಒಕ್ಕಳ ಭಾಗಕ್ಕೆ ಅಂಟಿಸಿ ತದನಂತರ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ, ಗಣಪತಿನ ಯಾರು ವಿಸರ್ಜನೆ ಮಾಡ್ತೀರೋ ಅಂಥ ಸಮಯದಲ್ಲಿ ನೀವು ಆ ನಾಣ್ಯನ ನೀವು ಎತ್ತಿ ಇಟ್ಕೊಳ್ಳೋದ್ರಿಂದ ವರ್ಷ ಪೂರ್ತಿ ನಿಮಗೆ ಹಣದ ಸಮಸ್ಯೆಗಳು ಯಾವುದೇ ಇದ್ರೂ ಅದೆಲ್ಲ ದೂರ ಆಗಿ ಯಾವಾಗಲೂ ಕುಬೇರರಂತೆ ಹಣ ಆಕರ್ಷಣೀಯವಾಗಿ ಸೇರ್ತಾ ಹೋಗುತ್ತೆ. ಆ ನಾಣ್ಯನ ನೀವು ದುಡ್ಡಿಡೋ ಅಂಥ ಕ್ಯಾಶ್ ಬಾಕ್ಸಲ್ಲೋ ಅಥವಾ ನೀವು ಒಡವೆಗಳಿಡೋ ಅಂಥ ಜಾಗದಲ್ಲೋ ನೀವು ಅದನ್ನು ಒಂದು ಹಳದಿ ಬಟ್ಟೆ ಅಥವಾ ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನು ಸೇರಿಸ್ಬಿಟ್ಟು ಅದ್ರ ಜೊತೆಗೆ 2 ಯಾಲಕ್ಕಿ ಕಾಯನ್ನು ಸೇರಿಸಿ ನೀವು ಇಡೋ ಅಂಥ ಅಭ್ಯಾಸನ ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಕುಬೇರನ ಅನುಗ್ರಹ ಜೊತೆಗೆ ನಿಮಗೆ ಲಕ್ಷ್ಮೀ ಸಾನ್ನಿಧ್ಯ, ನಿಮಗೆ ದುಡ್ಡು ಆಕರ್ಷಣೀಯವಾಗಿ ಸೇರೋದಕ್ಕೆ ಈ 5 ರೂಪಾಯಿದು ಒಂದು ನಾಣ್ಯ ನಮಗೆ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಇವತ್ತು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಒಳ್ಳೆ ಸಮಯದಲ್ಲಿ ನಾವು ಇಂಥದ್ದು ಒಂದು ಪುಟ್ಟ ಉಪಾಯನ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ನಮಗೂ ಸಹ ಹಣದ ಅವಶ್ಯಕತೆ ಇರೋದ್ರಿಂದ ನಮಗೆ ಆ ಹಣದಕ್ಕೆ ಯಾವುದೇ ರೀತಿ ಕೊರತೆ ಆಗೋದಿಲ್ಲ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಕೆಲಸನ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಅದು ನಮಗೆ ಅತ್ಯಂತ ಪ್ರಯೋಜನಕಾರಿಯಾಗಿ ಕೆಲಸನ ಅದು ಮಾಡುತ್ತೆ. ಯಾಕಂದರೆ ನಾವು ನಂಬಿಕೆಯಿಂದ ಏನನ್ನು ನಾವು ಮಾಡ್ಕೊಳ್ಳಿಲ್ದಿದ್ದಾಗ ಅದು ನಮಗೆ ಲಾಸ್ ಆಗೋದು. ಅಟ್ಲೀಸ್ಟ್ ನಾವು ಒಂದು ಪ್ರಯತ್ನ ಪಟ್ಟಾಗ ನಮಗೆ 100ಕ್ಕೆ ಒಂದು 50% ಆದ್ರೂ ನಮಗೆ ಅದು ಸಹಾಯವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಇವತ್ತು ಗಣೇಶನ ನೀವು ಬಿಡೋಂಥ ಸಂದರ್ಭದಲ್ಲಿ ಯಾವಾಗಲೂ ಎಚ್ಚರಿಕೆಯಿಂದ ನೀವು ಗಣೇಶನ ವಿಸರ್ಜನೆ ಮಾಡಬೇಕಾಗುತ್ತೆ. ಯಾಕಂದರೆ ನೀರ ಹತ್ರ ಹೋಗೋಂಥ ಸಂದರ್ಭಗಳಲ್ಲಿ, ನೀರಿನ ಒಳಗಡೆ ಹೋಗೋಂಥ ಸಂದರ್ಭದಲ್ಲಿ ಯಾವಾಗ್ಲೂ ಹುಷಾರಾಗಿ ನೀವು ಗಣೇಶನ ವಿಸರ್ಜನೆ ಮಾಡಿ, ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟು ಈ ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. 5 ರೂಪಾಯಿ ತಾಮ್ರದ ನಾಣ್ಯನ ನೀವು ತೊಗೊಂಡಿರಬೇಕು. ಯಾಕಂದರೆ ಆ ತಾಮ್ರದ ನಾಣ್ಯದಲ್ಲಿ ಯಾವಾಗಲೂ ಅಷ್ಟೇ ಕುಜದೋಷಗಳಿದ್ದರೆ, ಅಂಗಾರಕ ದೋಷಗಳಿದ್ದರೆ, ರಾಹುಕೇತು ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ನಮಗೆ ಅಭಿವೃದ್ಧಿ ಮಾಡಿಕೊಡೋದಕ್ಕೆ ಗಣೇಶ ದೇವರು ಈ ನಾಣ್ಯದಿಂದ ನಮಗೆ ತುಂಬ ಸಹಾಯ ಮಾಡುತ್ತೆ. ಇದು ನಾನು ಹೇಳ್ಕೊಡ್ತಿರೋಂಥ ಪುಟ್ಟ ತಂತ್ರ ಅಲ್ಲ, ಪುರಾತನ ಕಾಲದಿಂದ ಮಾಡ್ಕೊಂಬಂದಿರೋಂಥ ಈ ಅನುಷ್ಠಾನ ಅಥವಾ ಈ ಪುಟ್ಟ ಉಪಾಯ ಎಷ್ಟೋ ಜನಕ್ಕೆ ವರ್ಷ ಪೂರ್ತಿ ಅಂದರೆ ವಂಶ ಪಾರಂಪರ್ಯವಾಗಿ ಗಣೇಶನ ಕುಣಿಸಿ ಮಾಡ್ತಾ ಇರ್ತಾರಲ್ಲ, ಅವರು ನನಗೆ ಇದನ್ನು ಹೇಳ್ಕೊಟ್ಟಿತ್ತು. ಯಾಕಂದರೆ ಯಾವಾಗಲೂ ಆಕರ್ಷಣೆ ಆಗಬೇಕು ಅಂದರೆ ನಾವು ಈ ಒಂದು ಉಪಾಯನ ಖಂಡಿತವಾಗ್ಲೂ ಮಾಡ್ಕೊಬೇಕು ಅನ್ನೋ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅದ್ರ ಜೊತೆಗೆ ನೀವು ಏನು ಮಾಡಬೇಕು, ಅಕಸ್ಮಾತು ನಿಮಗೆ ಕುಬೇರ ಮಂತ್ರ ಏನಾದರೂ ಬಂದರೆ ಆ ಕುಬೇರ ಮಂತ್ರನ ನೀವು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಯಾಕಂದರೆ ಇವತ್ತು ಗಣೇಶನ ಮಂತ್ರದ ಜೊತೆಗೆ ನೀವು ಕುಬೇರನ ಮಂತ್ರ ಪ್ರಾರ್ಥನೆ ಮಾಡಿ ಆ ನಾಣ್ಯನ ಇಟ್ಟು ನೀವು ಎತ್ತಿಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಸದಾಕಾಲ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.